ಭಗವದ್ಗೀತೆ ಅಧ್ಯಾಯ ಎರಡು, ಶ್ಲೋಕ ಹದಿನಾಲ್ಕು, ಮಕ್ಕಳಿಗಾಗಿ ಶ್ರೀಕೃಷ್ಣನ ಉಪದೇಶಗಳು.
मात्रा स्पर्शास्तु कौन्तेय शीतोष्णसुखदुःखदाः। आगमापायिनो नित्यास्तांस्तितिक्षस्व भारत।
ಮಕ್ಕಳೇ, ಈ ಶ್ಲೋಕದ ಅರ್ಥವೇನೆಂದರೆ ಜೀವನದಲ್ಲಿ ಎಲ್ಲವೂ ಬದಲಾಗುತ್ತದೆ. ಯಾವುದು ಶಾಶ್ವತವಲ್ಲ. ಉದಾಹರಣೆಗೆ, ಬೇಸಿಗೆಗಾಲದ ನಂತರ ಮಳೆಗಾಲ, ನಂತರ ಚಳಿಗಾಲ ಇರುತ್ತದೆ, ಮತ್ತೆ ಪುನಃ ಬೇಸಿಗೆಗಾಲ. ಹಾಗೆ ಪ್ರಕೃತಿಯಲ್ಲಿ ಕೂಡ ಯಾವುದೇ ಶಾಶ್ವತವಾಗಿ ಉಳಿಯುವುದಿಲ್ಲ. ಅದೇ ರೀತಿ ನೀವು ಕಠಿಣ ಸಮಯವನ್ನು ಎದುರಿಸುತ್ತಿರುವಾಗ ಆ ಕಷ್ಟಕಾಲ ಕಳೆದು ಹೋಗುತ್ತದೆ ಎಂಬುದನ್ನು ನೆನಪಿಡಿ. ಚಳಿಗಾಲವು ಹೇಗೆ ಬೇಸಿಗೆಯಾಗಿ ಬದಲಾಗುತ್ತದೆಯೋ ಹಾಗೆಯೇ ಕಷ್ಟದ ಸಮಯ ಕಳೆದು ಹೋಗಿ ನಿಮಗೆ ಒಳ್ಳೆಯ ಸಮಯ ಬರುವುದು. ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.